ಕೆಲವೊಮ್ಮೆ ತುಂಬ ಬೇಸರವಾಗಬಹುದು, ಒಳ್ಳೆಯವರಿಗೆ ಏಕೆ ಕಷ್ಟ, ದೇವರ ಪೂಜೆ ಮಾಡುವವರಿಗೆ ಏಕೆ ಇಷ್ಟೊಂದು ಕಷ್ಟಗಳನ್ನು ಕೊಡ್ತಾನೆ ಅಂತ. ಹಾಗಾದರೆ ಒಳ್ಳೆಯವರಿಗೆ ಏಕೆ ಕಷ್ಟ? ಪ್ರಾಮಾಣಿಕರಾಗಿ ಇರೋದೇ ತಪ್ಪ? ಭಗವಂತನ ಧ್ಯಾನ ಮಾಡಿ ನಿಷ್ಠೆಯಿಂದ ಇರುವಂಥವರಿಗೆ ಮೇಲಿಂದ ಮೇಲೆ ಕಷ್ಟಗಳು, ಬಡತನಗಳು ಕಾಡುತ್ತಾನೆ ಇರುತ್ತೆ. ಹಾಗಾದರೆ ದೇವರು ನಮ್ಮಂಥವ್ರನ್ನ ನೋಡೋದಿಲ್ವಾ? ಯಾಕೆ ಇಂತಹ ಕಷ್ಟ ಅನ್ನುವಂತಹ ಪ್ರಶ್ನೆಗಳು ಸಹಜವಾಗಿ ಕಾಡುತ್ತಾ ಇರುತ್ತೆ. ಹಾಗಂತ ಬೇರೆಯವರನ್ನ ಮೆಚ್ಚಿಸಿ ಈ ಜಗತ್ತಿನಲ್ಲಿ ಬಾಳೋಕೂ ಸಾಧ್ಯವಿಲ್ಲ. ರಾಮನಂತ ಮಹಾಪುರುಷ ರಾವಣನಿಗೆ ಇಷ್ಟವಾಗಲಿಲ್ಲ. ಪರಮಾತ್ಮನಾದ ಶ್ರೀಕೃಷ್ಣ ಕಂಸನಿಗೆ, ಹಲವಾರು ರಾಕ್ಷಸರಿಗೆ ಶತ್ರುವಾಗ್ತಾನೆ. ಕೆಟ್ಟವರಿಗೆ ಎಲ್ಲ ತರಹದ ಅನುಕೂಲಗಳು, ಸುಖ ಸಂಪತ್ತುಗಳು ಕೂಡಿ ಬರುತ್ತೆ. ಕಷ್ಟಪಡುವವರಿಗೆ, ಪ್ರಾಮಾಣಿಕರಿಗೆ, ಬಡವರಿಗೆ ಸಂಕಷ್ಟಗಳು ಮೇಲಿಂದ ಮೇಲೆ ಬರುತ್ತಾನೆ ಇರುತ್ತೆ. ಹಾಗಾದ್ರೆ ಬಡವರಿಗೆ ಒಳ್ಳೆಯ ದಿನಗಳು ಬರೋದಿಲ್ವಾ? ಕಷ್ಟಗಳನ್ನ ಅನುಭವಿಸುತ್ತಿರುವವರು ಕಷ್ಟಗಳನ್ನೇ ಅನುಭವಿಸಬೇಕಾ? ಈ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಇದೇ ಪ್ರಶ್ನೆಯನ್ನ ಒಮ್ಮೆ ಅರ್ಜುನ ಕೃಷ್ಣ ಪರಮಾತ್ಮನಿಗೆ ಕೇಳ್ತಾನೆ. ಕೃಷ್ಣ ಆಗ ಅರ್ಜುನನ ಪ್ರಶ್ನೆಗೆ ನಗು ನಗುತ್ತಲೇ ಹೇಳ್ತಾನೆ, ಬಾ ಅರ್ಜುನ, ನನ್ನ ಜೊತೆ ಬಾ ಎಂದು ಒಂದು ಹಳ್ಳಿಗೆ ಕರೆದುಕೊಂಡು ಹೋಗ್ತಾನೆ. ಆಗ ಮಧ್ಯಾಹ್ನವಾಗ್ತಾ ಇದ್ದಂತೆ ಸಹಜವಾಗಿ ಹಸಿವು, ಬಾಯಾರಿಕೆ ಉಂಟಾಗುತ್ತೆ. ಹಾಗೊಂದು ಮನೆಯನ್ನ ಹುಡುಕುತ್ತಾ ಕೃಷ್ಣಾರ್ಜುನರು ಒಂದು ಗುಡಿಸಲ ಮನೆಗೆ ಹೋಗ್ತಾರೆ. ಆ ಮನೆಯ ಒಡತಿ ಒಬ್ಬ ವಿಧವೆ ಹಾಗೂ ಒಬ್ಬಂಟಿ. ಅವಳ ಜೀವನಕ್ಕೆ ಆಧಾರವಾದದ್ದು ಒಂದೇ ಒಂದು ಹಸು. ಅದನ್ನೇ ಪಾಲನೆ ಪೋಷಣೆ ಮಾಡಿಕೊಂಡು ಅದು ಕೊಡುವಂತಹ ಹಾಲಿನಿಂದಾನೇ ಅವಳ ಜೀವನ ಸಾಗಬೇಕಾಗಿರುತ್ತೆ. ಶ್ರೀಕೃಷ್ಣನ ಪರಮ ಭಕ್ತಳೂ ಆಗಿರ್ತಾಳೆ ಆಕೆ. ಸದಾಕಾಲ ಕೃಷ್ಣನ ನಾಮಸ್ಮರಣೆ ಮಾಡ್ತಾಳೆ. ಹಸುವನ್ನ ನೋಡಿಕೊಂಡು ಜೀವನವನ್ನು ಸಾಗಿಸ್ತಾ ಇರ್ತಾಳೆ. ಕೃಷ್ಣಾರ್ಜುನರು ಮನೆಗೆ ಬಂದದ್ದನ್ನ ನೋಡಿದ ಆಕೆ ತುಂಬಾ ಸಂತೋಷದಿಂದ ಅವರನ್ನ ಸ್ವಾಗತಿಸಿ ಕೂರಿಸಿ ಹಸು ಹಾಲನ್ನ ಕೊಡಲು ಕಾಯಿಸಿ ಬಿಸಿ ಮಾಡಿ ಪ್ರೀತಿಯಿಂದ ಹಾಲನ್ನ ಕೊಟ್ಟು ಉಪಚಾರವನ್ನ ಮಾಡ್ತಾಳೆ. ಸಂತೋಷದಿಂದ ಅವರನ್ನ ಬೀಳ್ಕೊಡ್ತಾಳೆ. ಕೃಷ್ಣ ಮತ್ತು ಅರ್ಜುನರು ಅಲ್ಲಿಂದ ಹೊರಡ್ತಾರೆ. ಸ್ವಲ್ಪ ದೂರ ಹೋದ ಮೇಲೆ ಕೃಷ್ಣ, ನೀನು ಯಾರು ಯಾರಿಗೂ ವರವನ್ನ ಕರುಣಿಸುವೆ, ಆದರೆ ಪಾಪ ಆಕೆ ಬಡವೆ, ನಮಗಾಗಿ ಪ್ರೀತಿಯಿಂದ ಹಾಲು ಕರೆದು ಕಾಯಿಸಿ ನಮಗೆ ಎಲ್ಲ ಹಾಲನ್ನ ಕುಡಿಯಲು ಕೊಟ್ಟಳು. ಆದರೆ ಅವಳು ಮಾತ್ರ ಹಸಿವೆಯಿಂದಾನೇ ಇದ್ದಾಳೆ. ನೀನೇಕೆ ಅವಳಿಗೆ ಒಂದು ವರವನ್ನಾದರೂ ಕರುಣಿಸಲಿಲ್ಲ? ಹೀಗೆಂದು ಅರ್ಜುನ ಕೇಳ್ತಾನೆ ಕೃಷ್ಣನನ್ನ. ಇಲ್ಲ, ಅನುಗ್ರಹಿಸಿದ್ದೇನೆ, ಒಳ್ಳೆಯದಾಗಲಿ ಬಿಡು, ಅಂತ ಕೃಷ್ಣ ಹೇಳ್ತಾನೆ ಅರ್ಜುನನಿಗೆ. ಇದಾದ ಮರುದಿನವೇ ಆ ಬಡವಳ ಮನೆಯಲ್ಲಿದ್ದ ಆ ಒಂದು ಹಸು ಕೂಡ ಸತ್ತು ಹೋಗುತ್ತೆ. ಈಗ ಕೃಷ್ಣನ ವಿಚಿತ್ರ ನಡೆಯನ್ನ ಗಮನಿಸಿದ ಅರ್ಜುನ, ಏನು ಮಾಡುತ್ತಿರುವೆ ಸ್ವಾಮಿ? ಅವಳಿಗೆ ಆಧಾರವಾಗಿದ್ದ ಹಸು ಕೂಡ ತೀರಿಕೊಂಡು ಹೋಗಿದೆ. ಇದೇನು ನೀನು ಅವಳಿಗೆ ಅನುಗ್ರಹ ಮಾಡಿದ್ದು? ಅವಳು ಇನ್ನೂ ಎಷ್ಟು ಕಷ್ಟಪಡಬೇಕು? ಕಷ್ಟಪಟ್ಟು ಜೀವಿಸುತ್ತಿರುವ ನಿನ್ನ ಭಕ್ತರನ್ನ ರಕ್ಷಣೆ ಮಾಡ್ತೀಯಾ ಅಂತ ನೀನು ಹೇಳ್ತೀಯಲ್ಲ, ಆದ್ರೆ ರಕ್ಷಣೆ ಮಾಡಬೇಕಾದ ನೀನು ಅವಳ ಹಸುವನ್ನ ಸಾಯುವಂತೆ ಮಾಡಿದ್ಯಲ್ಲ, ಇದು ಎಂಥ ವರ ಸ್ವಾಮಿ ಅಂತ ಕೃಷ್ಣನನ್ನ ಕೇಳ್ತಾ ಇದ್ದಾನೆ ಅರ್ಜುನ. ಆಗ ಅರ್ಜುನ ಮಾತಿಗೆ ಕೃಷ್ಣ ಮಂದಸ್ಮಿತನಾಗಿ ಹೇಳ್ತಾ ಇದ್ದಾನೆ, ಅರ್ಜುನ, ಇದನ್ನೇ ಹೇಳುವುದು ನಾನು ನಿನಗೆ ಅರ್ಥವಾಗುವುದಿಲ್ಲ, ಹೇಳುತ್ತೇನೆ ಕೇಳು. ಮಹಿಳೆ ತನ್ನ ದಿನದ ಹೆಚ್ಚು ಸಮಯವನ್ನ ಹಸುವಿನ ಆರೈಕೆ ಪೋಷಣೆಯಲ್ಲೇ ಕಳೀತಾಳೆ. ಏಕೆಂದ್ರೆ ಅವಳಿಗೆ ಅದೇ ಜೀವನದ ಆಧಾರ. ಇದರಿಂದ ಅವಳು ನನ್ನನ್ನ ಕುರಿತು ಚಿಂತನೆ ಮಾಡಲು ಸಮಯ ಸಾಕೋಗೋದಿಲ್ಲ. ನಾನು ಅವಳ ಮೇಲೆ ಕೃಪೆ ತೋರಿದ ಕಾರಣ ಮುದಿ ಹಸುವಿಗೂ ಮುಕ್ತಿ ಕೊಟ್ಟೆ. ನನ್ನನ್ನೇ ನಂಬಿ ನನ್ನನ್ನೇ ಸ್ಮರಿಸುವ ಅವಳಿಗೆ ಸ್ಮರಣೆ ಮಾಡಲು ಹೆಚ್ಚು ಸಮಯ ಸಿಕ್ಕಂತಾಯಿತು. ನಾನು ಸ್ವಲ್ಪ ಕಾಲದಲ್ಲಿ ಆಕೆಗೆ ಈ ಭವಸಾಗರದಿಂದಲೇ ಬಿಡುಗಡೆ ಕೊಟ್ಟು ನನ್ನ ಸಾನ್ನಿಧ್ಯಕ್ಕೆ ಕರೆಸಿಕೊಳ್ತೀನಿ. ಇದು ನಾನು ನನ್ನನ್ನೇ ನಂಬಿದ ಭಕ್ತರಿಗೆ ಕರುಣಿಸುವ ಅನುಗ್ರಹ ಅಂತ ಹೇಳ್ತಾನೆ ಕೃಷ್ಣ. ಆಗ ಅರ್ಜುನನು, ಕೃಷ್ಣ, ಒಳ್ಳೆ ಜನರಿಗೆ ಏಕೆ ಸಂಕಷ್ಟಗಳು ಎದುರಾಗುತ್ತವೆ ಅಂತ ಕೇಳ್ತಾನೆ. ಆಗ ನೋಡು ಅರ್ಜುನ, ಒಳ್ಳೆಯ ಕಾರ್ಯಗಳನ್ನ ಯಾವ ವ್ಯಕ್ತಿ ಮಾಡ್ತಾನೋ ಆತನು ಭಗವಂತನಿಗೆ ಹತ್ತಿರ ಆಗ್ತಾನೆ. ಆ ವ್ಯಕ್ತಿಯು ತನ್ನ ಹಿಂದಿನ ಜನ್ಮದ ಕರ್ಮಗಳನ್ನ ಬೇಗನೆ ಮುಗಿಸ್ಬೇಕು, ನಂತರ ಮೋಕ್ಷವನ್ನ ಪಡೆಯಬೇಕು ಎಂದು ಭಗವಂತನ ಇಚ್ಛೆಯಾಗಿರುತ್ತೆ. ಅದಕ್ಕಾಗಿ ಅವರಿಗೆ ಮೇಲಿಂದ ಮೇಲೆ ಕಷ್ಟಗಳನ್ನ ಕೊಟ್ಟು ಹಿಂದಿನ ಜನ್ಮದ ಪಾಪ ಕರ್ಮ ಫಲವನ್ನ ಕಳಿಸುವುದೇ ಅದರ ಮುಖ್ಯ ಉದ್ದೇಶ. ಕೆಟ್ಟ ಕೆಲಸವನ್ನ ಮಾಡುವ ವ್ಯಕ್ತಿಗಳು ಭೂಮಿಯ ಮೇಲೆ ಇದ್ದು ಮತ್ತಷ್ಟು ಪಾಪಕರ್ಮಗಳನ್ನ ಮಾಡ್ತಾರೆ. ಆದರೆ ಈ ಜನ್ಮದಲ್ಲಿ ಬರುವ ಕಷ್ಟ ಕಾರ್ಪಣ್ಯಗಳನ್ನ ಸಹನೆಯಿಂದ ಎದುರಿಸಿದ ವ್ಯಕ್ತಿಗೆ ಮೋಕ್ಷ ಖಂಡಿತ ದೊರೆಯುತ್ತೆ. ಆದ ಕಾರಣ ಒಳ್ಳೆಯ ವ್ಯಕ್ತಿಗಳ ಕಷ್ಟಗಳೆಲ್ಲವೂ ಹಿಂದಿನ ಜನ್ಮದ ಕರ್ಮಗಳೇ ಆಗಿರುತ್ತೆ. ಈ ಪ್ರಪಂಚದಲ್ಲಿ ಮೂರು ತರಹದ ವ್ಯಕ್ತಿಗಳು ನಮ್ಮ ಸುತ್ತಮುತ್ತ ಇರ್ತಾರೆ. ಅವರಲ್ಲಿ ಮೊದಲನೆಯವರು ಜೀವನದಲ್ಲಿ ಹೆಚ್ಚು ಕೊಡುವವರು ಆಗಿರ್ತಾರೆ. ಹಾಗೆ ಎರಡನೆಯವರು ಎಷ್ಟು ಪಡೆಯುತ್ತಾರೋ ಅಷ್ಟನ್ನೇ ಕೊಡ್ತಾರೆ. ಮೂರನೇ ವರ್ಗದವರು ಇವರು ಪಡೆಯುವುದು ಹೆಚ್ಚು, ಕೊಡುವುದು ಮಾತ್ರ ಸ್ವಲ್ಪ. ಇವರು ಪಡೆಯುವುದೇ ಹೆಚ್ಚು, ಕೊಡುವುದಕ್ಕೆ ಮನಸ್ಸೇ ಇರೋದಿಲ್ಲ. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದು, ಕೊಡುವುದು, ತೆಗೆದುಕೊಳ್ಳುವುದು ಅಂದರೆ ಮತ್ತೊಬ್ಬರಿಂದ ಸಹಾಯ ಪಡೆಯೋದು. ಕಡೆಯವರು ತಾವು ಹೆಚ್ಚು ತೆಗೆದುಕೊಳ್ಳುತ್ತಾರೆ, ಆದರೆ ಕೊಡುವುದಾಗಲಿ ಶ್ರಮ ಹಾಕುವುದಾಗಲಿ ಮಾಡೋದಿಲ್ಲ. ಇಂಥವರು ಜೀವನದಲ್ಲಿ ಬಹಳ ಹಿಂದೆ ಉಳಿದು ಬಿಡ್ತಾರೆ. ಅದಕ್ಕಾಗಿಯೇ ಶ್ರೀಕೃಷ್ಣ ಹೇಳೋದು, ನಂಬೋದಾದ್ರೆ ನನ್ನನ್ನು ಪೂರ್ತಿಯಾಗಿ ನಂಬು, ಶುದ್ಧ ಮನಸ್ಸಿನಿಂದ ಒಂದು ಮಗುವು ತಾಯಿಯನ್ನ ಅಪ್ಪಿದಂತೆ ಆಗ ಮಾತ್ರ ನಾನು ನಿನಗೆ ಸಿಗುವೆ ಅಂತ. ನಿರ್ಮಾಣ ಮೋಹ ಜಿತ ಸಂಘದೋಷ ಆಧ್ಯಾತ್ಮ ನಿತ್ಯ ವಿನಿವೃತ್ತ ಕಾಮ ದ್ವಂದ್ವೈರ್ವಿಮುಕ್ತ ಸುಖ ದುಃಖ ಸಂಜ್ಞಾ ಗಚ್ಚಂತ್ಯ ಮೂಢ ಪದಮವ್ಯಂ ತತ್. ಗರ್ವ ಮೋಹಗಳಿಲ್ಲದ ಸಹವಾಸ, ದೋಷಗಳನ್ನು ಗೆದ್ದ ಸದಾ ಆಧ್ಯಾತ್ಮದಲ್ಲಿ ನಿರತನಾದ, ಕಾಮನೆಗಳನ್ನ ತ್ಯಜಿಸಿದ, ಸುಖ ದುಃಖ ಎಂಬ ದ್ವಂದ್ವಗಳಿಂದ ಮುಕ್ತರಾದ ದಿಗ್ಭ್ರಮೆಗೊಳ್ಳದವರು ಆ ಶಾಶ್ವತ ತಾಣವನ್ನ ಪಡೆದುಕೊಳ್ತಾರೆ. ಸ್ನೇಹಿತರೆ, ನೋಡಿದ್ರಲ್ಲ, ಕಷ್ಟಗಳು ಯಾರಿಗೆ ಬರುತ್ತೆ? ದೇವರ ಕೃಪೆಗೆ ಪಾತ್ರರಾದವರಿಗೆ ಅತಿಯಾದ ಕಷ್ಟಗಳನ್ನ ಕೊಡ್ತಾನೆ ಪರಮಾತ್ಮ. ಕೊನೆಗೆ ತನ್ನ ಸಾನ್ನಿಧ್ಯಕ್ಕೆ ಕರೆಸಿಕೊಳ್ತಾನೆ, ತನ್ನ ಪಾದದಲ್ಲಿ ವಿಲೀನ ಮಾಡ್ಕೊಳ್ತಾನೆ. ಒಬ್ಬ ಜೀವಿಗೆ ಬೇಕಾಗಿರುವುದು ಅಷ್ಟೇ, ಹುಟ್ಟು ಸಾವು ಎನ್ನುವ ಚಕ್ರದಿಂದ ಮುಕ್ತಗೊಳಿಸಬೇಕು, ಭಗವಂತನ ಪಾದದಲ್ಲಿ ಮೋಕ್ಷವೆಂಬ ಪೀಠವನ್ನ ತಲುಪಬೇಕು ಅಲ್ವೇ? ನಮಗೇಕೆ ಕಷ್ಟ, ನಾವೇನು ತಪ್ಪು ಮಾಡಿದ್ದೇವೆ ಎನ್ನುವುದನ್ನ ಯೋಚಿಸುತ್ತಾ ಕೊರಗುತ್ತಾ ಕೂರುವ ಬದಲು ನಾವೇ ಪರಮಾತ್ಮನ ಕೃಪೆಗೆ ಪಾತ್ರರಾಗಿರುವವರು ಅಂತ ಮುಂದಿನ ಜೀವನವನ್ನ ಒಳ್ಳೆಯ ಉದ್ದೇಶದಿಂದ ಕಳೆಯೋಣ. ಧನ್ಯವಾದ.